ಅಲ್ಲ ಮಿಸ್ ಮಾನ್ಸಿ ಅವರೇ, ಯಾಕೆ ಅಂತ ಈ ಥರ ನಮ್ಮನ್ನ ಪ್ರಾಣ ತಿಂತೀರಾ ಅಂತ. ಅಲ್ಲ ಗೈಸ್, ರ್ಯಾಪಿಡೋ ಏನು ಬುಕ್ ಆಗ್ತಾ ಇಲ್ಲ. ನಾವಿದನ್ನ ನೋಡೋಕೆ ಬಂದ್ವಿ ಗೈಸ್. ಎಷ್ಟಿದು?
250. Just on the way.
Hello guys, welcome back to my YouTube channel. So ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu. So ಇವತ್ತು ನಮ್ಮ ಮನೇಲಿ ಒಬ್ಬರು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ. ಮೀಟ್ ಮಾನ್ಸಿ. ಸೊ ಎಸ್, ಇವತ್ತು ಹೇಳಿದ್ದೆ ಅಲ್ವಾ ಗೈಸ್ ಲಾಸ್ಟ್ ವ್ಲಾಗಲ್ಲಿ, MG ರೋಡ್ಗೆ ಅದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಕಲಾಪರ್ವ್ ಆಲ್ಸೋ. ಸೊ ಅದರದ್ದೇ ಒಂದು ವ್ಲಾಗ್ ಆಗಿರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಎಸ್, ಆಮೇಲೆ ಸಿಗ್ತೀನಿ ರೆಡಿ ಆಗಿಬಿಟ್ಟು. ನಂದು ರೆಡಿ ಆಯಿತು ಗೈಸ್. ಈಗ ಹೋಗಬೇಕು. ಎಸ್, ನಾನು ಕಂಫರ್ಟಬಲ್ ಆಗಿರೋ ಸ್ಲಿಪ್ಪರ್ನ ಚೂಸ್ ಮಾಡ್ತೀನಿ, because ಅಲ್ಲಿ ಸ್ವಲ್ಪ ಓಡಾಡೋದಿದೆ. ಚೆನ್ನಾಗಿದ್ದೀನಾ? ಆ್ಯಂಡ್ ನನ್ನ ಪೂರ್ತಿ ಔಟ್ಫಿಟ್ ನಾನು ಅಲ್ಲೇ ತೋರಿಸ್ತೀನಿ ಗೈಸ್, ಚರ್ಚ್ ಸ್ಟ್ರೀಟಲ್ಲಿ. ಓಕೆ ನೋಡಿ ಗೈಸ್, ನಾವು ಬಸ್ ಸ್ಟಾಪಲ್ಲಿ ಬಂದು ಸುಮಾರು ಹೊತ್ತಾಯಿತು, ಇನ್ನೂ ಬಸ್ಸೇ ಬಂದಿಲ್ಲ. ನಾವು ಆ ಕಡೆ ಇರಬೇಕಾದ್ರೆ ಈ ಕಡೆ ಬರುತ್ತೆ, ಈ ಕಡೆ ಇರಬೇಕಾದ್ರೆ ಆ ಕಡೆ ಬಸ್ ಬರ್ತಾ ಇರುತ್ತೆ.
ನಮ್ಗಾಗ್ತಾರೆ ಇನ್ ಯಾರಿಗಾಗುತ್ತೆ ಈ ಥರ?
ವೆರಿ ಲಕ್ಕಿ ಗೈಸ್, ಏನಂತೀರಾ? G4? Very bad. After a very 45 minutes guys, 45 minutes wait ಮಾಡಿ ಆದಮೇಲೆ we got our bus. ಹಾಂ, ನನ್ನ hairs for the first time white match ಮಾಡ್ತೈತೆ. ಓಕೆ ಗೈಸ್, ಅಲ್ಲಿ ಹೋದ್ಮೇಲೆ ಸಿಗ್ತೀವಿ. Okay guys, finally we came to Church Street. Wait, ಹಾಂ ನೋಡಿ ಗೈಸ್, ನಾವು ಏಂತಕ್ಕೆ ಬಂದ್ವಿ, ಯಾಕೆ ಬಂದ್ವಿ, ಈ ಮೇಡಮ್ ಅವ್ರು ಕರ್ಕೊಬಂದರು ನಮ್ಮನ್ನು. ಯಾಕೆ ಏನು ಅಂತ ಸಹ ಗೊತ್ತಿಲ್ಲ, ಸುಮ್ಮನೆ ನಡ್ಕೊಂಡು ಹೋಗ್ಬೇಕು ಗೈಸ್. ಅಲ್ಲ ಮಿಸ್ ಮಾನ್ಸಿ ಅವರೇ, ಯಾಕೆ ಅಂತ ಈ ಥರ ನಮ್ಮನ್ನ ಪ್ರಾಣ ತಿಂತೀರಾ ಅಂತ. ಏನು ಮಾಡೋದು ನೋಡಿ ಗೈಸ್, ಗೊತ್ತಿಲ್ಲ ಅಂತಾರೆ. ಸುಮ್ಮನೆ ನಾವಿದನ್ನ ನೋಡೋಕೆ ಬಂದ್ವಿ ಗೈಸ್. ಎಷ್ಟಿದು?
250.
ನಾವು ಬಜೆಟ್ ಫ್ರೆಂಡ್ಲಿ ಅಂತ ಅಂದ್ಕೊಂಡು ಬಂದರೆ ಗೈಸ್, ಇದು 120 ಅಂತೆ. ಗೈಸ್, ನಾನು ಹೊಸ ಇಯರಿಂಗ್ಸ್ ತೊಗೊಂಡೆ ಆ್ಯಂಡ್ ಅದನ್ನ ನಾನು ಇವಾಗಲೇ ಹಾಕೊಂಡೆ. ಆ್ಯಂಡ್ ನಾನು ಕೋಟ್ ಕೂಡ ರಿಮೂವ್ ಮಾಡಿದೆ, because ಇಲ್ಲಿ ಅವಾಗವಾಗ ತುಂಬ ಬಿಸಿಲು ಬರ್ತಾಯಿದೆ ಆ್ಯಂಡ್ ಅವಾಗವಾಗ ತುಂಬ ಚಳಿ ಕೂಡ ಆಗ್ತಿದೆ. ಸೊ ಯಾ, ನನ್ನ ಇಯರಿಂಗ್ಸ್ ಹೆಂಗಿದೆ ಗೈಸ್ ಕಮೆಂಟ್ ಮಾಡಿ. ಆ್ಯಂಡ್ 100 ರುಪೀಸ್ ಹೋಗ್ತಾ ಇಲ್ವಾ ಅಂತ ಕೂಡ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇನ್ನೊಂದು ತೊಗೊಳ್ಬೇಕಿತ್ತು ತಾನೇ ಮಚ.
ಬಟ್ ಕಾಸ್ಟ್ಲಿ ಜಾಸ್ತಿ.
ಅವನ ಅಜ್ಜಿ 250 ರುಪೀಸ್ನ 200 ಮಾಡ್ಕೊಳ್ಳಿಲ್ಲ ಗೈಸ್, 9 ಪೇರ್. ಆ್ಯಂಡ್ ಮೀಶೋದಲ್ಲಿ ಕೂಡ ಅಷ್ಟೇ. ಓಕೆ ಗೈಸ್, ನಾವಿವಾಗ ಮೆಟ್ರೋ ಹೋಗ್ತಾ ಇದ್ದೀವಿ, because ಅಲ್ಲಿ ಫೋನ್ ಚಾಮ್ಸ್ ಎಲ್ಲ ಇದೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಈಗ ಮೋಮೋಸ್ ತಿನ್ನೋಕೆ ಬಂದ್ವಿ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇತ್ತು ಆ್ಯಂಡ್ ಇಲ್ಲಿ ತಿಂತಾ ಇದ್ದೀವಿ. ಅಲ್ಲ ಗೈಸ್, ರ್ಯಾಪಿಡೋ ಏನು ಬುಕ್ ಆಗ್ತಾ ಇಲ್ಲ. ಸೊ ನಾವಿವಾಗ ಮೆಟ್ರೋ ಅಲ್ಲಿ ಹೋಗೋ ಪ್ಲ್ಯಾನಲ್ಲಿದ್ದೀವಿ. ಒಂದೊಂದು ಪ್ರಾಬ್ಲಮ್ಮು ಗೈಸ್. ಇಲ್ಲಿಂದ ನಾವಿವಾಗ ಮೆಜೆಸ್ಟಿಕ್ಗೆ ಹೋಗಿ, ಮಶಾ ಮೆಜೆಸ್ಟಿಕ್ಕಿಂದ ಎಷ್ಟು ದೂರ ನಡಿಬೇಕು ಗೊತ್ತಾ?
ಮೆಜೆಸ್ಟಿಕ್ಕಿಂದ ಮೆಟ್ರೋ ಅಟ್ಲೀಸ್ಟ್ ಎಲ್ಲಾದ್ರೂ ಒಂದ್ ಕಡೆ ಹೋಗೋಣ ಅಂತ.
ಏನು ಮಾಡೋದು ಗೈಸ್, ಇವ್ರು ಅಂಥವ್ರು ಇರ್ತಾರೆ. ವೇಸ್ಟ್ ಗೈಸ್, ನನ್ನ ಬ್ಲಾಗಲ್ಲಿ ಮಾತಾಡೋದೇ ಇಲ್ಲ ಅಂತಾರೆ.
ಅಲ್ಲ ಗೈಸ್, ಎಷ್ಟು ಸ್ಪಾಟ್ನ ಮಿಸ್ ಮಾಡಿದಾಳೆ ಗೊತ್ತಾ ವ್ಲಾಗ್ ಮಾಡಿ.
ಗೈಸ್, ನಾವು ಫೋನ್ ಚಾಮ್ ಹಾಕ್ಸ್ಬೋದು ಹೆಂಗೆ ಅದನ್ನ. ಆಮೇಲೆ ನಮ್ಮ ಮಾನ್ಸಿ ನನಗೆ ಈ ಉಂಗುರ ಕೊಡ್ಸಿದ್ಲು, because ಅದೊಂದು ಉಂಗುರ ಇತ್ತು.
ನಾನು ಕೊಡ್ಸಿರೋದನ್ನ ಕಳ್ದಾಕೊಂಡಿದ್ದಾಳೆ ಗೈಸ್.
ಹೌದಾ? ಥೂ, ಏನು ಚೆನ್ನಾಗಿ
ಒಂದ್ ರೀತಿಯಲ್ಲಿ ಅದೇ ಅಲ್ವಾ?
ಇಲ್ಲ, ನಾನು ಬೇಕು ಅಂತ ಮಾಡಿದ್ದೀನಾ
ಇಲ್ವಾ? ಒಟ್ನಲ್ಲಿ ಮಾಡಿದ್ದಾರೆ ತಾನೆ?
ಗೈಸ್? ನೋಡಿ ಗೈಸ್, ಥೂ, ಏನು ಚೆನ್ನಾಗಳು.
ಇಂಪಾರ್ಟೆಂಟ್.
ಅಲ್ಲ, ಯಾಕೆ ಯಾಕೆ ಅಂತ ಟುವರ್ಡ್ಸ್ ಚಲ್ಗಟ್ಟನಾ?
ಒಂದ್ಸರಿ ನೋಡ್ಕೊಬಿಡು ಅಂತ. ಹಾ,
ಯಾಕೆ ಸೀರಿಯಸ್ ಆಗಿ ಲುಕ್ ಕೊಡ್ತಿದ್ಯಾ ಅಂತ.
ಅಲ್ಲಿ ನಾನು ಏನೋ ನೋಡ್ತಾ ಇದ್ದೆ.
ಯಾವಾಗಲೂ ಏನಾದರೂ ಯೋಚನೆ ಮಾಡ್ತಾನೆ ಇರ್ತೀಯ. ಮೆಟ್ರೋಲ್ ಬಂದಿದ್ದೀವಿ ಗೈಸ್, ಇವಾಗ ವೆಯ್ಟ್ ಮಾಡ್ತಾ ಇದ್ದೀವಿ.
On the way.
ಏ ಇಲ್ಲ, ಯಾವ್ದೆಲ್ಲ ಚೆನ್ನಾಗೈತೆ ಅವ್ರು ಮಾಡಲಿ, ಏನು ತೊಂದರೆ ಇಲ್ಲ ಬಿಡು ಅವ್ರದ್ದು.
So finally we arrived in Majestic guys, Kempegowda bus ನಿಲ್ದಾಣ. ಸೊ ಈಗ ನಾವು ಬಸ್ ಹತ್ಕೊಂಡು ಹೋಗ್ಬೇಕು. 5ಗೆ ರೀಚ್ ಆಗ್ಬೇಕು ಆ್ಯಕ್ಚುಲಿ ಆಗಿ.
ಎಷ್ಟಾಯ್ತು?
5 ಆಯಿತು ಗೈಸ್, 5ಗೆ ರೀಚ್ ಆಗಬೇಕಿತ್ತು, ಬಟ್ 5 ಆಯಿತು ಟೈಮ್. ಬಟ್ ಹೆಂಗಿತ್ತು MG road experience? And ನಮ್ಮ ಹುಡುಗಿ ಕೂಡ ಫಸ್ಟ್ ಟೈಮ್ ಮೆಟ್ರೋಲ್ ಬಂದಿರೋದು. ಸೊ ಹೆಂಗೆ ಅನ್ನಿಸ್ತು ತಮಗೆ ಮೆಟ್ರೋ?
ಇದೆ.
ಬಸ್ಗಿಂತ.
ಹಾಂ, ಬೆಸ್ಟ್ ಅಂತ ಇರೋಕ್ಕೆ ಗೈಸ್ ರೇಟಿಸ್ ಜಾಸ್ತಿ ಮಾಡಿರೋದು ಮೆಟ್ರೋ ಅಲ್ಲಿ. ಓಕೆ ಗೈಸ್, ನಾನು ಕಾಲೇಜಲ್ಲಿ ಸಿಗ್ತೀನಿ ನಿಮಗೆ. ಸೊ ಇವಾಗ ಇಲ್ಲಿಂದ ಬಸ್ಸಲ್ಲಿ ಹೋಗಬೇಕು. ಬಾಯ್. ಓಕೆ ಗೈಸ್, ನಾವು ಕಾಲೇಜಿಗೆ ಬಂದ್ವಿ.
ಫೈನಲಿ.
ಸೊ ಎಸ್, ಇಲ್ಲೆಲ್ಲರೂ ಶೂಟ್ ಮಾಡ್ತಾ ಇದ್ದಾರೆ ನೋಡಿ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ. ನಾವು ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಈಗ ನಾವು ನಮ್ಮ ಫ್ರೆಂಡ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀರಿ. ಆ್ಯಂಡ್ ಎಂಟ್ರಿ ಇನ್ನೂ ಸ್ಟಾರ್ಟೇ ಆಗಿಲ್ಲ. ಪ್ರಾಬಬ್ಲಿ ನಾವು ಡಿಜೆ ನೋಡೋಕ್ಕೆ ಆಗಲ್ಲ ಅನಿಸುತ್ತೆ ಮ್ಯಾಚ್, ಯಾಕಂದರೆ ನಾವು 7:30ಗೆ ಹೊರಡಲೇಬೇಕು ಗೈಸ್, because ಮನೆ ಆಲ್ಮೋಸ್ಟ್ ನಾವು 1ಕ್ಕೆ ಬಿಟ್ಟಿದ್ದು. ಸೊ ಹೊರಡ್ತೀವಿ ನಾವು, ನೋಡೋಣ ಏನಿರುತ್ತೆ ಅಂತ.
ಅಟ್ಲೀಸ್ಟ್ ಕಾನ್ಸರ್ಟ್ ಅಟೆಂಡ್
ಹಾಂ,
ನೋಡ್ಬೇಕು.
ಓಕೆ ಗಾಯ್ಸ್, ಆಮೇಲೆ ಆಮೇಲೆ.
ಕಾನ್ಸರ್ಟಲ್ಲಿ ಸಿಗ್ತೀನಿ.
Fantastic.
Guys, ಯಾರು ಗೊತ್ತಾ ಇವರು?
ಬರ್ತೀವಿ ಬರ್ತೀವಿ, ಆ ಕಡೆ ಬರ್ತೀವಿ.
Hey guys, that's it for today. Thank you so much for watching. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ್ಯಂಡ್ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಇದೇ ಥರ ಗ್ರೋ ಆಗ್ತಾ ಇರಲಿ. ಆ್ಯಸ್ ಲೈಕ್ my Instagram ತುಂಬ ಚೆನ್ನಾಗಿ ಗ್ರೋ ಆಗ್ತಿದೆ. I am very happy. All thanks to you guys. You just made my day so special. ನನ್ನ ವೀಡಿಯೋಸ್ ಇತ್ತೀಚೆಗೆ ತುಂಬ ಚೆನ್ನಾಗಿ ಓಡ್ತಿದೆ. ಯಾರ್ದು ಕಣ್ಣು ಬೀಳದೇ ಇರಲಿ ಆ್ಯಂಡ್ ಇದೇ ಥರ ನನ್ನ ಪ್ಯಾಷನ್ ಗ್ರೋ ಆಗ್ತಾ ಇರಲಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. That is shifting our house. Like ನಾವು ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ, ತುಂಬ ದೂರ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ಕ್ಯೂರಿಯಸ್ ಆಗಿ ವೇಟ್ ಮಾಡ್ತಾ ಇರಿ. ಬಾಯ್.